The U P I handle ಹೇಳುತ್ತೆ at broker dash trade one two three. Logo ಕೂಡ ಪರ್ಫೆಕ್ಟ್ ಆಗಿ ಕಾಣಿಸುತ್ತೆ, ಹೆಸರು ಕೂಡ ಫೆಮಿಲಿಯರ್ ಅಂತ ಅನ್ಸುತ್ತೆ. ಹಾಗಾಗಿ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಕಳಿಸ್ತೀರಿ. ನೀವು ಬ್ರೋಕರ್ನಂತೆ ನಟಿಸುವ ಸ್ಕ್ಯಾಮರ್ಗೆ ಹಣ ಪಾವತಿಸಿದ್ದೀರಾ ಅಂತ ಮತ್ತೆ ತಿಳಿಯುತ್ತೆ. ಇತ್ತೀಚಿನ ದಿನಗಳಲ್ಲಿ fake U P I handles trusted brokers, adviser ಮತ್ತು ಟ್ರೇಡಿಂಗ್ ಪ್ಲಾಟ್ಫಾರ್ಮ್ನಂತೆ ತೋರಿಸ್ಕೊಳ್ಳುತ್ತೆ. ಮತ್ತೆ ನೀವು ಡಬಲ್ ಚೆಕ್ ಮಾಡಿಲ್ಲ ಅಂದ್ರೆ ನಿಮ್ಮ ಹಣ ನೇರವಾಗಿ ಹೋಗುತ್ತೆ ಸ್ಕ್ಯಾಮರ್ನ ಪಾಕೆಟ್ಗೆ. ಏಕೆಂದ್ರೆ ಯುಪಿಐನಲ್ಲಿ there is no undo. But don't worry, SEBI stepping in ಎರಡು ಪ್ರಮುಖ ರಕ್ಷಣೆಗಳೊಂದಿಗೆ: Validated U P I handles, verified brokers ಮಾತ್ರ ಇವುಗಳ ಮೂಲಕ ಪೇಮೆಂಟ್ ಸ್ವೀಕರಿಸಬಹುದು. Validated U P I payment link ಅಥವಾ ಬ್ರೋಕರ್ ನಿಜವೇ ಎಂಬುದನ್ನು ತಕ್ಷಣ ಪರಿಶೀಲಿಸಲು ಇರುವ ಒಂದು ಸಿಂಪಲ್ ಟೂಲ್. ಇದನ್ನು ಡಿಸೈನ್ ಮಾಡಿದ್ದು ನಿಮ್ಮ ಹಿತರಕ್ಷಣೆಗಾಗಿ the investor, the shady intermediaries and fly by night scammers. ಇದು ಹೇಗೆ ಕೆಲಸ ಮಾಡುತ್ತೆ? ಯಾರಿಗೆ ಪಾವತಿಸುವ ಮೊದಲು ಯುಪಿಐ ಹ್ಯಾಂಡಲ್ ಅಥವಾ ಬ್ರೋಕರ್ ಅನ್ನು ದೃಢೀಕರಿಸಲು ಯಾವಾಗಲೂ ಸೆಬಿ ಚೆಕ್ ಬಳಸಿ. Validated Q R codes will display thumbs up symbol inside a green triangles ಮತ್ತು ಈ ಕೋಡ್ಸ್ ಮೇಲಿನ ಟ್ರಾನ್ಸಾಕ್ಷನ್ ಕೂಡ ಚಿಹ್ನೆಯನ್ನು ತೋರಿಸುತ್ತೆ. ಯಾವಾಗಲೂ ಸೆಬಿ ಚೆಕ್ ಮಾಡಿ for at the rate valid Q R ಮತ್ತು look at the thumbs up green signal for your U P I payment transactions with capital market intermediaries. ಮತ್ತೆ ನೆನ್ಪಿಡಿ, ಅದು ಚೆನ್ನಾಗಿ ಕಾಣಿಸುತ್ತೆ ಅಂದ ಮಾತ್ರಕ್ಕೆ ಅದು ಸರಿ ಇದೆ ಅಂತಲ್ಲ. ವ್ಯಾಲಿಡೇಟೆಡ್ ಯುಪಿಐ ಫೆಸಿಲಿಟಿ ಬಳಸಿ ಮತ್ತು ನೀವು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ಭದ್ರಗೊಳಿಸಿ. ಸೆಬಿಯಿಂದ ಹೂಡಿಕೆದಾರರ ಜಾಗೃತಿ ಉಪಕ್ರಮ.